ಕಳೆದ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಐದರಂದು ಕೌನ್ಸಿಲ್ ಸಭೆಯಲ್ಲಿ ಒಂದು ನಿರ್ಧಾರವನ್ನು ಮಾಡಿದ್ವಿ ನಾವು.
ಈಗ
ಏನು ಕಂದಾಯ ಶಾಖೆಯ ಉಪ ಆಯುಕ್ತರಾದಂಥ ಕಂದಾಯ ಶಾಖೆಯವ್ರ ಮೇಲೆ ಒಂದು ಆರೋಪವನ್ನು ನಾವು ಮಾಡಿ ಮಹಾನಗರ ಪಾಲಿಕೆಯಲ್ಲಿ ಪಾಸ್ ಮಾಡಿದ್ವಿ ನಾವು. ಏನಪ್ಪ ಅಂದರೆ, ಈಗ ಅಧಿಕಾರಿಗಳು ಭ್ರಷ್ಟ ಯಾರು ಅಧಿಕಾರಿಗಳು ಅದಾರೋ ಅವ್ರ ಮೇಲೆ ಕ್ರಮ ತೊಗೋಬೇಕು, ಸರ್ಕಾರಕ್ಕೆ ಶಿಫಾರಸು ಮಾಡ್ಬೇಕು ಅನ್ನುವಂಥ ಒಂದು ಆದೇಶವನ್ನು ಮಾಡಿದ್ದೀವಿ. ಆದೇಶ ಪ್ರಕಾರ ಕ್ರಮ ತೆಗೆದುಕೊಳ್ತಾ ಇಲ್ಲ ಅಂತ ಅನ್ನುವ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ನಾವು ಡಿ ಸಿ ಅಡ್ಮಿನ್ ಅವರ ವಿರುದ್ಧ ಮತ್ತು ಕಮಿಷನರ್ ವಿರುದ್ಧ ಇವತ್ತು ಹೋರಾಟ ವಿರುದ್ಧ ಅಹೋರಾತ್ರಿ ಧರಣಿಯನ್ನು ಮಾಡೋಣ ಅಂತೇಳಿ ನಾವು ಒಂದು ನಿರ್ಧಾರ ತೊಗೊಂಡಿದ್ವಿ. ಅಂಥದ್ರಲ್ಲಿ ಇವತ್ತು ಡಿ ಸಿ ಅಡ್ಮಿನ್ ಅವರು ಮತ್ತು ಕಮಿಷನರ್ ಅವರು ಬಂದು ಕೂಡಿ ಇವತ್ತು ನಮಗೊಂದು ಲಿಖಿತವಾಗಿ ಶಿಫಾರಸು ಮಾಡಿರುವ ಕಾಪಿಯನ್ನು ಕೊಟ್ಟಿದ್ದಾರೆ ಮತ್ತು ಧರಣಿಯನ್ನು ಕೈ ಬಿಡಬೇಕಂತ ವಿನಂತಿ ಮಾಡಿದ್ದಾರೆ. ಮುಂದಿನ ದಿವಸದಲ್ಲಿ ನಾವು ಆರ್ ಸಿ ಅವರಿಗೆ ಮತ್ತು ಸರ್ಕಾರಕ್ಕೆ ಕೂಡ ಹೋಗಿ ನಾವು ಕೂಡ ಮನವಿಯನ್ನು ಸಲ್ಲಿಸೋರು ಇದ್ವಿ. ಯಾಕಂದರೆ ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಇಟ್ಕೊಂಡು ನಾವು ಏನು ರೆವ್ನ್ಯೂ ಏನು ಕಡಿತ ಆಗ್ತಾಯಿದೆ, ರೆವ್ನ್ಯೂಯಲ್ಲಿ ಭ್ರಷ್ಟಾಚಾರ ಆಗ್ತಾಯಿದೆ, ಇದರಿಂದ ಡೆವಲಪ್ಮೆಂಟ್ ಮಾಡೋಕ್ಕಾಗೋದಿಲ್ಲ. ನಿಮ್ಮದೇ ಇರುವಂಥ ಸರ್ಕಾರ ಬೇರೆ ಅಧಿಕಾರಿನ ತಂದು, ಚಲೋ ಅಧಿಕಾರಿನ ತಂದು ಕೂಡಿಸ್ರಿ, ಅವ್ರ ಜೊತೆ ನಾವು ಕೆಲಸ ಮಾಡ್ತೀವಿ. ಮತ್ತು ಭ್ರಷ್ಟ ಅಧಿಕಾರಿಗಳ ವಿರುದ್ಧ ನಾವು ಹೋರಾಡೋಕ್ಕೆ ನಮ್ಮನ್ನು ಜನ ಆರಿಸಿ ಕೂಡಿಸಿ ಕಳಿಸಿದ್ದಾರೆ. ಅದಕ್ಕೆ ನಾವು ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡ್ತೀವಿ.
ಸರ್ ಇವಾಗ ಸರ್ ಇವಾಗ ನೀವಂತೂ ಇವಾಗ ಇಲ್ಲಿಂದ ಸರ್ಕಾರಕ್ಕೆ ಮಾಹಿತಿ ಕೊಡ್ತಾ ಇದ್ದೀರ, ಆದರೆ ಅಧಿಕಾರಿಗಳು ಇವಾಗ ದಿನನಿತ್ಯ ಹತ್ರ ಈಗೇನು ಆದೇಶ ಬರುವವರೆಗೂ ಅವರು ಕಾರ್ಯನಿರತವಾಗಿ ನಡೀತಾರೆ. ಅಲ್ಲಿವರೆಗೂ ದಾಖಲಾತಿಗಳನ್ನು ತಿದ್ದುಪಡಿ ಮಾಡೋಂಗಿಲ್ಲ ಅನ್ನೋದು ಯಾವ ಆಶ್ವಾಸನೆ ನಿಮಗೆ ಸಿಕ್ಕಿದೆ ಅಥವಾ ಹೆಂಗೆ ಸರ್?
ಅಲ್ಲ, ನಾವು ಅದನ್ನೇ ಹೇಳಿದ್ವಿ, ಯಾವುದೇ ಒಬ್ಬ ಅಧಿಕಾರಿ ಮೇಲೆ ಭ್ರಷ್ಟಾಚಾರ ಆರೋಪ ಬಂದಾಗ ಅಲ್ಲೇ ಕಂಟಿನ್ಯೂ ಮಾಡಿದರೆ ಅದನ್ನ ದಾಖಲಾತಿಗಳನ್ನು ತಿರ್ಸುವ ಸಾಧ್ಯತೆ ಇದೆ ಮತ್ತು ಅವರ ತಾವು ಉಳ್ಕೊಳ್ಳೋ ಸಲುವಾಗಿ ಅಲ್ಲಿ ನಾಶಪಡಿಸುವ ಸಾಧ್ಯತೆ ಇದೆ. ಅವ್ರನ್ನ ತೆಗೀರಿ ಅಂದ್ವಿ ನಾವು. ಆದರೆ ಅವರ ಹಿಂದೆ ಒಂದು ಏನಪ್ಪ ಅಂದ್ರೆ ದೊಡ್ಡ ಶಕ್ತಿಯಾಗಿ ಸರ್ಕಾರನೂ ನಿಂತೈತಿ. ಸರ್ಕಾರ ನಿಂತಾಗ ಈಗ ನಾವು ಯಾರಿಗೆ ಹೇಳೋದು? ಆ ನಮ್ಮ ಅಧಿಕಾರ ಸರಿಯಾಗಿ ನಡಿಬಿಡಬಾರ್ದು.
ಇಲ್ಲ, ಇವಾಗ ತಾತ್ಕಾಲಿಕವಾಗಿ ತ ಏನಾದರೂ ತಾತ್ಕಾಲಿಕವಾಗಿ ಅವ್ರಿಗೆ ಏನಾದರೂ ನಿರ್ಬಂಧನೆಗಳನ್ನು ಹೇರ್ತಾರ ಹೇರ್ತಾ ಇದ್ದಾರೆ ಅಥವಾ ಈ ಯಥಾಸ್ಥಿತಿ ಕಾ ಯಥಾಸ್ಥಿತಿ ಯಥಾಸ್ಥಿತಿ ಅವರನ್ನು ಕಾರ್ಯರೂಪವಾಗಿ ತೊಗೊಂಡು ಹೋಗ್ತಾ ಇದ್ದಾರೆ ಅವ್ರನ್ನ.
ನೋಡೋಣ, ನಾವು ಒತ್ತಾಯ ಮಾಡಿದ್ವಿ ಕಮಿಷನರ್ಗೆ. ಅವರ ಅಲ್ಲ, ಈಗ ಸದ್ಯ ಅವ್ರ ಮೇಲೆ ಆರೋಪ ಬಂದಾಗ ಅವರು ಆ ರೀತಿ ಯಾವುದೇ ಫೈಲ್ಗಳನ್ನ ಸಹಿ ಮಾಡೋಕ್ಕೆ ಅಧಿಕಾರ ಇಲ್ಲ. ಮುಂದಿನ ದಿವಸದಲ್ಲಿ ಇದನ್ನು ಕೋರ್ಟಿಗೆ ಕೂಡ ನಾವು ಸರ್ಕಾರ ಅವ್ರದ್ದು ಇರ್ಬೋದು, ಅಧಿಕಾರಿಗಳನ್ನ ತರ್ಬೋದು. ಅಧಿಕಾರಿಗಳು ತಪ್ಪು ಮಾಡಿದಾಗ ಅದನ್ನ ನಾವು ಕೋರ್ಟ್ ಸಹಿತ ಪ್ರಶ್ನೆ ಮಾಡೋಕೆ ನಮ್ಗೆ ಅವಕಾಶ ಐತಿ. ಆ ರೀತಿ ಮುಂದಿನ ಹೋರಾಟ, ಕಾನೂನು ಹೋರಾಟ ಕೂಡ ನಾವು ನಡೆಸ್ತೀವಿ ಅನ್ನುವಂಥ ಮಾತನ್ನು ತಮ್ಮ ಮುಖಾಂತರ ತಿಳಿಸ್ತಾ ಇದ್ದೀವಿ.
ಈಗ ಅಹೋರಾತ್ರಿ ಧರಣಿ ಇಲ್ಲೇ ಮುಕ್ತಾಯ ಆಗ್ತಾ ಇದೆಯೋ ಅಥವಾ ಮುಂದೆ ತಮ್ಮ ಹೋರಾಟ ಯಾವ ರೀತಿ?
ಹೌದು, ಕಮಿಷನರ್ ಅವ್ರು ಬಂದು ಈಗಾಗಲೇ ನೀವು ಕೈ ಬಿಡಬೇಕು, ನಾವು ಸರ್ಕಾರಕ್ಕೆ ಶಿಫಾರಸು ಮಾಡಿಸ್ತೀವಿ, ಅದರ ಕಾಪಿ ಕೂಡ ಈಗ ಸದ್ಯಕ್ಕೆ ಕೊಡ್ತೀವಿ ಅಂತಂದಾಗ ಅವ್ರು ಬಂದು ಕಾಪಿ ನೀಡಿದ್ದಾರೆ. ಸರ್ಕಾರ ಕಳಿಸಿದ್ದನ್ನು ಆ ಕಾಪಿ ಕೊಟ್ಟ ಕೂಡಲೇ ನಾವು ಈ ರಾತ್ರಿ ರಾತ್ರಿ ಹೋರಾಟವನ್ನು ಕೈ ಬಿಟ್ಟಿದ್ದೀವಿ.